ನಾನು ಕರ್ನಾಟಕ ಸ್ವಾಭಿಮಾನಿ ರೈತರ ಕಾರ್ಮಿಕರ ಪಕ್ಷದ ಇದು ಮಾಡ್ತಾ ಇದ್ದೀನಿ. ಇವತ್ತು ದೇವೇಗೌಡರ ಮಗ ಕುಮಾರಸ್ವಾಮಿ ಇಡೀ ಕರ್ನಾಟಕ ರಾಜ್ಯದಲ್ಲೇ ಪ್ರಚಲಿತವಾಗಿದ್ದಾರೆ. ಅಂಬರೀಷ್ ಮನೆಯವರು ಮಂಡ್ಯ ಬಿಟ್ರೆ ಎಲ್ಲೂ ಇಲ್ಲ ಅವ್ರಿಗೆ. ಕುಮಾರಸ್ವಾಮಿ 27 ಕ್ಷೇತ್ರದಲ್ಲಿ ಎಲ್ಲಿ ಬೇಕಾದ್ರೂ ಗೆಲ್ಬೋದು. ಹಾಗಾಗಿ ಇಡೀ ನಮ್ಮ ಕರ್ನಾಟಕದ 4 ಕೋಟಿ ಮಹಿಳೆಯರ ಪರವಾಗಿ ಸುಮಲತಾ ಅವರಿಗೆ ಬಿಜೆಪಿ ಅವರು ಮಂಡ್ಯದಲ್ಲಿ ಟಿಕೆಟ್ ಕೊಡ್ಲಿ ಅಂತೇಳಿ ನನ್ನ ಒಂದು ಪ್ರಾರ್ಥನೆ.
ಆಯ್ತು ಬಿಡಿ ಅಣ್ಣ, ಏನಣ್ಣ, ಸಾಕ್ ಬಿಡಿ, ಸಾಕ್ ಬಿಡಿ, ಸಾಕ್ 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 ಬಿಡಿ.
ಮಾತಾಡೋದು ದೊಡ್ಡದಲ್ಲ, ಕಾರ್ಯಗತವಾಗದಂತ ವಿಚಾರಗಳನ್ನ ಮಾತಾಡಬೇಕು. ನಮ್ಮ ಶ್ರೀರಂಗಪಟ್ಟಣ ತಾಲೂಕಿನಿಂದ ಬಂದಿರತಕ್ಕಂಥವ್ರು ನಾವು ಕೇಶೆಟ್ಟಹಳ್ಳಿ ಮಾಲಿಂಗಣ್ಣ ಅಂತೇಳಿ. ನಮ್ಮ ಶ್ರೀರಂಗಪಟ್ಟಣದಲ್ಲಿ PSSK factory ಇವತ್ತು ಓಡ್ಲಿಲ್ಲ ಅಂದಿದ್ರೆ ನಾವು ಯಾವ ಮಟ್ಟಕ್ಕೆ ಬೀದಿ ಪಾಲಾಯ್ತಿತ್ತು ಅಂತ ಅನ್ನೋದು ನಮ್ಗೆ ಅರಿವಾಗಿದೆ. 7 ಲಕ್ಷ ಟನ್ನು ಕಬ್ಬು ಹರಿದಿರೋದು ನಿರಾಣಿ ಕಡೆಯಿಂದ ನಮ್ಮ ಸುಮಲತಾ ಮೇಡಮ್ ಅವರು ಸಪೋರ್ಟ್ ಮಾಡಲಾಗಿ 2 ವರ್ಷದಿಂದ ಒಂದು ವರ್ಷ 3,000 ಲಕ್ಷ ಟನ್ನು, ಈ ವರ್ಷ 7 ಲಕ್ಷ ಟನ್ ಕಬ್ಬು. ಇಲ್ಲ ಅಂದ್ರೆ ನಮ್ಮ ಕತೆ ಬೀದಿ ಪಾಲಾಗ್ತಿತ್ತು. ಆಮೇಲೆ ಮಂಡ್ಯ ಫ್ಯಾಕ್ಟ್ರಿ ಬಗ್ಗೆ ರೈತರಿಗೆ ಬೇಕಾದಷ್ಟು ಹೋರಾಟನ ಮಾಡಿ ನಮ್ಮ ಬದುಕನ್ನ ಒಂದು ಹಸನಾಗಿ ಮಾಡಿದಂತಕ್ಕೆ ನಾವು ಕೃತಜ್ಞತೆ ಸ್ವಲ್ಪ ಸಲ್ಲಿಸ್ತೀವಿ. ಮತ್ತೆ ನಾವು ಸುಮಲತಾರ ಜೊತೆಲಿ ಎಂದೆಂದೂ ಇರ್ತೀವಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮಾತಾಡೋದು.
ಎಲ್ರಿಗೂ ಧನ್ಯವಾದಗಳು.